ಸ್ಟಾರ್ಟ್ ಆಯ್ತಾ? ಹಾಯ್ ಎಲ್ರಿಗೂ, ನಾನು ನಿಮ್ಮ Gubbi ಹುಡುಗಿ Khushi. Welcome back to my YouTube channel. ಇವತ್ತಿನ ಸ್ಪೆಷಲ್ ಏನಂದರೆ ಮಕ್ಕಳ ದಿನಾಚರಣೆ. ಇವತ್ತು ನವೆಂಬರ್ ಫೋರ್ಟೀನ್ತ್. ನಮಗೊಂದು ಸ್ಪೆಷಲ್ ಡೇ ಏನಂದರೆ ನಮ್ಮ ಪುಟಾಣಿ ಜನ್ಮದಿನ ಇವತ್ತು. ಹಂಗಾಗಿ ಇವತ್ತು ಸ್ವಲ್ಪ ಶಾಪಿಂಗ್ ಇತ್ತು, ತುಮಕೂರಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ನಮ್ಮ ನಾನು ಪುಟಾಣಿ ಸೆಲೆಬ್ರೇಷನ್ನು, ಬರ್ಡೇ ಸೆಲೆಬ್ರೇಷನ್ ಯಾವ ಥರ ಮಾಡ್ತೀವಿ ಅಂತ ವ್ಲಾಗಲ್ಲಿ ಹೇಳ್ತೀನಿ. ಎಲ್ರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಿಮ್ಮ ನಿಮ್ಮ ಮಕ್ಕಳಿಗೆ ವಿಶ್, ನನ್ನ ವಿಶ್ ತಿಳಿಸ್ಬಿಡಿ. Thank you. Birthday ಅಂತ ಹೇಳ್ತಾ ಇದ್ದಾರೆ, ಬರ್ತಡೇ ಬಾಯ್ನೇ ತೋರಿಸ್ತಾ ಇಲ್ಲ ಅಂತನಾ. ಇವತ್ತು ಅವನು ಸ್ಕೂಲಿಗೆ ಹೋಗಿದ್ದಾನೆ. ಏನಕ್ಕೆ ಅಂದರೆ ಮಕ್ಕಳ ದಿನಾಚರಣೆ ಪ್ರಯುಕ್ತ Gubbi ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀಮತಿ ಅನುಪಮಾ ಡಿ ಮೇಡಮ್ ಅವರು ಚಿದಂಬರ ಪಬ್ಲಿಕ್ ಸ್ಕೂಲ್ಗೆ, ಚಿದಂಬರ ಆಶ್ರಮಕ್ಕೆ ಭೇಟಿ ನೀಡ್ತಿದ್ದಾರೆ. ಹಾಗಾಗಿ ಅವನು ಸ್ಕೂಲಿಗೆ ಕಳಿಸಿದ್ದೀವಿ ಇವತ್ತು. ಮಧ್ಯಾಹ್ನ ಅವನ್ನ ಭೇಟಿ ಮಾಡಿಸ್ತೀನಿ ನಿಮಗೆ, ಆಯಿತಾ? ಸ್ವಲ್ಪ ಶಾಪಿಂಗು ಅಂತ ಹೇಳಿದ್ನಲ್ಲ, ಡಿ ಮಾರ್ಟಿಗೆ ಬಂದಿದ್ದೀವಿ, ಎಸ್ ಮಾಲ್ಗೆ, ಶಿರಾಗೇಟ್ ಹತ್ರ. ಬನ್ನಿ ಒಳಗೆ ಹೋಗೋಣ. ಹೋಯ್ ಹಿಡ್ಕೊಂಬರೋಣ. ಡಿ ಮಾರ್ಟಲ್ಲಿ ಎಲ್ಲ ತಗೊಂಡಿದ್ದು ಮುಗೀತು. ಈಗ ಮಾರ್ಕೆಟ್ಗೆ ಹೋಗ್ಬೇಕು, ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ವೆಯ್ಟ್ ಮಾಡ್ತಿದ್ದಾರೆ, ಬನ್ನಿ ನಮ್ಮಮ್ಮನ ತೋರಿಸ್ತೀನಿ. ಶಿರಾ ಬಸ್ ಸ್ಟ್ಯಾಂಡಲ್ಲಿ
ಶಿರಾ ಬಸ್ ಸ್ಟ್ಯಾಂಡ್ ಅಲ್ಲ ಅದು, ಶಿರಾ ಬಸ್ ಸ್ಟಾಪ್.
ಗುಬ್ಬಿಗೆ ಹತ್ಸಿ ಹೋಗೋಣ ಅಂತ.
ಇಲ್ಲಿ ತುಮಕೂರು ಬಸ್ ಸ್ಟ್ಯಾಂಡ್ ಅದು.
ಗುರ್ತಾ ಹಿಡಿತಾ ಇಲ್ಲ ನಮ್ಮಮ್ಮ ನನ್ನನ್ನ. ಬಾ ಬಸ್ಸಿಗೆ ಹತ್ತಿಸ್ತೀನಿ. ಗುಬ್ಬಿಗೆ ಬಂದ್ವಿ, ಶಾಪಿಂಗ್ ಎಲ್ಲ ಮುಗೀತು.
ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಕೆಜಿ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನೋಡು ನೋಡು ನೋಡಮ್ಮ, ಕಣ್ಣ ತುಂಬ ನೋಡಮ್ಮ, ಬಣ್ಣ ಬಣ್ಣದ ಲೋಕವನ್ನು ನಿನಗೆ ಜನ್ಮ ನೀಡಿದ ನಾನೇ ಧನ್ಯನು.
ಹಾಯ್ ಎಲ್ರಿಗೂ, ನಮ್ಮ ಪುಟಾಣಿ ಬರ್ಡೇಗೆ ನಾನು ಈ ಥರ ರೆಡಿಯಾಗಿದ್ದೀನಿ. ಈ ಡ್ರೆಸ್ಸು ಬಂದು ಮೀಶೋದಲ್ಲಿ ತಗೊಂಡಿದ್ದು, ತುಂಬಾ ಚೆನ್ನಾಗಿದೆ ನೋಡಿ. ಅದ್ರ ಜೊತೆಗೆ ಇಯರಿಂಗ್ ತೊಗೊಂಡಿದ್ದು, ಚೆನ್ನಾಯ್ತಾ ನೋಡಿ. ಇದು ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಇಷ್ಟ ಆಯಿತು ನನಗೆ dress. Green colour, parrot green ನೋಡಿ. ವೇಲ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಾನು ಡೆಕೋರೇಟ್ ಮಾಡಿರೋದು. ಇದು ಬರ್ಡೇ ಕೇಕ್. ಬನ್ನಿ ಬರ್ಡೇ ಬಾಯ್ನ ತೋರಿಸ್ತೀನಿ.
ನನಗೆ ಮೊದಲೇ ಮಗಳು ಹುಡ್ದಾಗ್ಲೂ ಅಷ್ಟೇ ಬೇಜಾರು, ಅಷ್ಟು ಖುಷಿ ನನಗೆ ಗಂಡು ಮಕ್ಳು ಅಂದ್ರೆ ಮಾತ್ರ.
ಬರ್ಡೇ ಬಾಯ್ ಹಾಯ್ ಮಾಡೋ, ಹಾಯ್ ಮಾಡೋ ವಿರಾಟ್. ನನ್ನ ತಮ್ಮ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೀಳ್ಸಿ.
ಅವ್ನು ಕರ್ಕೊಂಡ್.